ಉಸ್ಸಪ್ಪ, ಮಾವ ಹಿಂಗೆ ಊಟ ಮಾಡ್ಸೋದಕ್ಕೆ ಸಾಕಾಯ್ತು. ಪಾಪ ಮಾವಯ್ಯ ಮುದ್ದೆಯ ಎಷ್ಟು ದಿವಸ ಆಗಿತ್ತೋ ತಿನ್ನಿಸಿ ಗುಳ್ಕ ಗುಳ್ಕ ಅಂತ ತಿನ್ಬಿಟ್ಟ. ರಾತ್ರಿಗೂ ಹೆಂಗಾರ ಕಷ್ಟಪಟ್ಟು ಮುದ್ದೆ ಮಾಡಿಕೊಟ್ಟೇನು. ಆದ್ರೂ ಸಾರು ಗಮ್ಮಂತದೆ. ಸಿದ್ದಪ್ಪನ ಮನೆ ಅಡುಗೆ ಒಂಥರ ಚಂದ. ಬೆಳೆದಿದ್ದೆ ಹಾಕಿ ಅವಮ್ಮ ಅದೇನು ರುಚಿಯಾಗಿ ಮಾಡ್ತಾಳಪ್ಪ. ಮನೆ ಬಾಗ್ಲಾಗೆಲ್ಲ ಬೆಳ್ಕೊಂಡು ಸೌದೆ ಒಲೆಯಲ್ಲಿ ಮಾಡೋದೇ ಒಂದು ಟೇಸ್ಟು. ಈ ಪೇಟೆಯವ್ರಂಗೆ ಎಲ್ಲ ಕೊಂಡ್ಕೊಬಂದು ಯಾವತ್ತುಲ್ದೋ ಗ್ಯಾಸ್ ಸ್ಟವ್ನಾಗ ಬೇಯಿಸಿದ್ರೆ ಸರಿ ಹೋಗಿಲ್ಲ. ನಾನೆಂಡ್ರು ಹೇಳ್ಬೇಕು, ಒಲೆಯಲ್ಲಿ ಮಾಡಮ್ಮಿ, ಇಲ್ಲಿ ತರಕಾರಿ ಎಲ್ಲ ಬೆಳ್ಕೊಡ್ತೀನಿ ಅಂತವ. ಸಾರು ಮಾತ್ರ ಗಮ್ ಗುಡ್ತದೆ. ಓ, ಎಂಡ್ರು ಅಂದಿದ್ದಕ್ಕೆ ನೆನಪಾಯ್ತು. ನೆನ್ನೆಯಿಂದ ಅವಳು ಫೋನೇ ಮಾಡಿಲ್ಲ. ಊಟ ಮಾಡ್ಬಿಟ್ಟು ಒಂದು ಫೋನ್ ಮಾಡಿ ವಿಚಾರಿಸ್ಬೇಕು. ಹಂಗೆ ವಿಷಯ ಎಲ್ಲ ಅವಳಿಗೆ ಹೇಳ್ಬೇಕು. ಆಮ್ಯಾಗ ಸಿಟ್ಟು ಮಾಡ್ಕೊಬಿಡ್ತಾಳೆ. ಅಣ್ಣಾರೇ, ಊಟ ಮಾಡ್ತಾಯಿದ್ದೀರಾ? ಏನಾರು ಬೇಕಿತ್ತೆ? ಓ ಸಿದ್ದಪ್ಪ, ಏನು ಬೇಡ. ಈಗಷ್ಟೇ ಊಟಕ್ಕೆ ಕುತ್ಕೊಂಡೆ, ಇನ್ನೂ ತಟ್ಟಕ್ಕೆ ಕೈ ಉಕ್ಕಿಲ್ಲ. ಸಾರು ಮಾತ್ರ ಸ್ಯಾನೆ ಚೆನ್ನಾಗಿದೆ, ಗಮ್ ಗುಡ್ತದೆ. ನಮ್ಮ ಮಾವ ಅಂತುವೆ ಹೊಟ್ಟೆ ತುಂಬ ಉಂಡ. ಈಗ ಅವ್ನು ಊಟ ಮಾಡಿಸ್ಬಿಟ್ಟು ಮನಗಿಸ್ಬಿಟ್ಟು ನಾನು ಹಿಂಗೆ ಬಂದು ನೋಡು, ಹಿಂಗೆ ತಾನೇ ತಟ್ಟೆ ಇಟ್ಕೊಂಡು ಕುತ್ಕೊಂಡೆ, ನೀನು ಬಂದೆ. ಬಾ ಊಟ ಮಾಡಿ ನೀನುವೆ. ಆಯ್ತಾ ನಿಂದು? ಆಯ್ತಣ್ಣರೇ, ನಿಮಗೆ ತಂದ್ಕೊಟ್ಬಿಟ್ಟು ಹೋದ್ನಲ್ಲ, ಬಿಸಿ ಮುದ್ದೆ ಕುದ್ಲು ಉಂಡ್ಬಿಟ್ಟೆ. ಅದಕ್ಕೆ ತಾಳು ನಿಮ್ಗೇನಾರು ಬೇಕಿತ್ತೇನೋ ಅಂತೇಳಿ ಸಾಕಾಯ್ತು ಇಲ್ವೋ ನಿಮ್ಮ ಮಾವಂಗು ನಿಂಗು ಅಂತ ಬಂದೆ. ಏನಾರು ಬೇಕಿದ್ರೆ ಸಂಕೋಚ ಮಾಡ್ಕೊಬಿಡಿ, ಹೇಳಿ. ಅನ್ನ ಮುದ್ದೆ ಸಾರು ಏನಾರ. ಓಹೋ ಯಪ್ಪ, ಇಲ್ಲಿ ಕೊಟ್ಟಿರೋದೇ ಸಾಕು ಸಾಕೋ ಮದೆ. ನಮ್ಮ ಮಾವೇನು ಇಷ್ಟಿಷ್ಟು ಉಂಡಾನೆ, ಇಷ್ಟಿಷ್ಟೇ ಉಂಡ. ನಿನ್ನ ಮಿಕ್ಕಿದೆಲ್ಲ ನಾನೊಬ್ಬ ಎಷ್ಟು ಉಣ್ಲಿ ಎಲ್ಲೋ. ಸಾಕು ಸಾಕು ಇಷ್ಟೇಯಾ? ಕುತ್ಕೋ, ಏನು ಕೆಲಸ ಇದ್ದತ್ತೆ? ಏನಿಲ್ಲ ಅಣ್ಣಾರೆ, ಗುಣಿ ಹೊಡಿತಿದ್ದೆ, ಬಿಸ್ಲತ್ತಿತ್ತು. ಅದಕ್ಕೆ ಸೀಳೆ ಹೊತ್ತಾಗಲಿ ಆಮೇಲೆ ಹೊಡಿಯೋಣ ಅಂತ ಸುಮ್ಕಾದೆ. ಇನ್ನೊಂದು ಎರಡು ಸೀಳು ಗುಣಿ ಹೊಡೆದ್ಬಿಟ್ರೆ ಮುಗೀತು. ಸರಿ ಸರಿ, ಬಿಸಿಲಲ್ಲಿ ಏನು ಮಾಡ್ತೀಯ, ಆಮೇಲೆ ಮಾಡುವಂತೆ. ನೋಡಿದೆ ಹೆಂಗದೆ. ನೆನ್ನೆ ದಿವಸ ಎಲ್ಲ ಜಿಯೋ ಅಂತು ರಾತ್ರಿ ಮಳೆ, ಈಗ ಬಿಸಿಲು. ಇನ್ನು ತಿರ್ಗಿ ಮೋಡ ಮುಚ್ಕೊತದೆ, ಮಳೆ ಹೋಯ್ತದೆ. ಹ್ಞೂ ಸರಿ. ಅಂದಂಗೆ ಮಗಳು ಇಸ್ಕೂಲ್ಗೆ ಹೋಯ್ತಾಳೋ? ಹ್ಞೂ ಹೋಯ್ತಾರ ಅಣ್ಣಾರೆ. ಮೂರಾಳುವೆ ಬೆಳಗ್ಗೆ ಎದ್ದು ಅಂಟ್ಬಿಡ್ತಾರೆ. ಆಮ್ಯಾಕೆ ಬಂದು ಕೂತ್ಕೊಂಡು ಓದ್ಕೋತಾರೆ, ಚೆನ್ನಾಗಿ ಮಾಡ್ಕೋತಾವ್ರೆ ಅವ್ರ ಕೆಲಸ ಅವರು. ಅಂದಂಗೆ ಬೇಜಾರು ಮಾಡ್ಕೋಬೇಡಿ, ಅವ್ವಾರಿಲ್ಲ, ನೀವು ಒಬ್ಬರೇ ಪಾಪ ಕಷ್ಟಪಡ್ತಿದ್ದೀರಿ. ಅಂಥದ್ರಾಗೆ ನಿಮ್ಮ ಮಾವನ ಕರ್ಕೊ ಬಂದಿದ್ದೀರಿ. ನಿಮ್ಮ ಮಾವನ್ ನೋಡ್ಕೊಳ್ಳೋಕ್ಕೆ ನಿಮ್ಮ ಕೈಲಿ ಯಾವಾಗಲೂ ಹೆಂಗಾಯ್ತದೆ ಅಂತ ನಾನು ಅದೇ ಬರುವಾಗ ಅನ್ಕೊಂಡೆ, ಇದೇನಪ್ಪ ಹುಷಾರಿಲ್ದಿರೋನ ಕರ್ಕೊಂಡು ಬಂದು ಇವ್ರು ಹೆಂಗೆ ನೋಡ್ಕೊಂಡಾರು ಅಂತೇಳಿ. ಹೇ ಹೇ, ಬೇಜಾರಂಥದ್ದು ಸಿದ್ದಪ್ಪ, ಏನು ಪರವಾಗಿಲ್ಲ ಕೇಳು. ಅದು ನಮ್ಮ ಮಾವ ಹಿಂಗೆ ಅವ್ರ ಮನೆಗೆ ಹುಸಿ ನಮ್ಮ ಅತ್ತಮ್ಮಂಗೂ ವಯಸ್ಸಾಗೋದೆಲ್ಲ ಮಾಡೋಕ್ಕಾಗಿಲ್ಲ, ಮಗ ಬೇರೆ ಅದೇ ನಮ್ಮ ತಮ್ಮಂದು. ಅದಕ್ಕೆ ಇಲ್ಲೊಂದೆರಡು ದಿವಸ ಇರಲಿ ಅಂತೇಳಿ ಕರ್ಕೊಬಂದು ಅವ್ರ ಮನೆ ಮಾಡಿ ಮೇಲೆ ಇವ್ರ ರೂಮು, ಅಲ್ಲಿಂದ ಈಚೆಗೆಲ್ಲ ತಿರ್ಗಾಡ್ಸೋಕೆ ಹಾಕಿಲ್ಲ. ಇಲ್ಲಾರೇ ಇಲ್ಲೇ ಅಂಗ್ಳ ಮನೆ ಮುಂದೆ ತೋಟ ನೋಡ್ಕೊಂಡು ಕುತ್ಕೊಂಡ್ರೆ ಸಮಾಧಾನ ಆಯ್ತದೆ ಅಂತೇಳಿ ಕರ್ಕೊಬಂದಿದ್ದೀವಿ. ನನಗೂ ಕಷ್ಟ ಆಯ್ತದೆ, ಏನು ಮಾಡೋಣ, ನಮ್ಮದು ತಮ್ಮದು ಅಂತಿದ್ಮೇಲೆ ಮಾಡಬೇಕಲ್ವೇ. ನಮ್ಮ ಮನೆಯವಳು ಬರೋಕ್ಕಿನ್ನ ಒಂದು ತಿಂಗಳ ಮೇಲೆ ಆಯ್ತದೆ. ಈಗ ಸದ್ಯಕ್ಕೆ ನಮ್ಮ ಅತ್ತೆ ಒಬ್ರು ಅವರೇ ಇಲ್ಲೇ ಹೊಸದುರ್ಗದಾಗೆ, ಅವ್ರನ್ನ ಕರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಫೋನ್ ಮಾಡಿ ಕರೆದ್ರೆ ನಾಳೆಗೆ ಬರ್ತಾರೆ. ಅವ್ರು ಬಂದು ಹಸಿ ನೋಡ್ಕೊತಾರೆ. ಆಮೇಲೆ ಊಟ ತಿಂಡಿ ಎಲ್ಲ ಅವರೇ ಮಾಡ್ಕೋತಾರೆ. ಸದ್ಯ ನಮ್ಮ ಮಾವ ಅವರಲ್ಲ, ಅವ್ರ ತಂಗಿನೆಯ, ಅದಕ್ಕೋಸ್ಕರ ಕರ್ಕೊಬಂದಿದ್ದೀನಿ. ಹಂಗೂ ನನಗಿರೋ ಧೈರ್ಯ ಅಂದರೆ ನೀವು ನಿಮ್ಮ ಮನೆಯವರೇ ಕಣಪ್ಪ. ಏನಾರ ಹೆಚ್ಚು ಕಡಿಮೆ ಅತ್ತಾಗಿತ್ತ ಹೋಯ್ತಿ ನೋಡ್ಕೊ ಅಂದರೆ ನೋಡ್ಕತಿ, ಹಂಗಾಗಿ ಕರ್ಕ ಬಂದಿದ್ದೀನಿ.
ಅಯ್ಯಯ್ಯೋ, ದೊಡ್ಡ ಮಾತು. ನೀವು ಹೇಳೋದೆಚ್ಚ, ನಾವು ಮಾಡೋದೆಚ್ಚ. ನೋಡ್ಕೊಂಡು ತಗೊಳ್ಳಿ, ಇದಕ್ಕಿಂತ ಒಳ್ಳೆ ಕೆಲಸ ಏನೇನದೆ ನೋಡ್ಕೋತೀವಿ. ಮನ್ಸತ್ವ ಅಲ್ವಾ ಸ್ವಾಮಿ, ನೋಡ್ಕೊಳ್ಳೋಣ. ಅಂದಂಗೆ ಮಗ ಚೆಂದಾಕೋದು. ನೀವು ನಾನು ಕುಟೆ ಮಾತಾಡ್ಕೊಂಡು ಊಟ ಮಾಡ್ತಿಲ್ಲ, ಊಟ ಮಾಡಿ, ನಾನು ಓದ್ತೀನಿ. ಅಯ್ಯೋ ಯಪ್ಪ, ಕುತ್ಕೊಳ್ಳೋ. ಮಾತುಕತೆಗೇನು ಊಟಕ್ಕೆ ಸಂಬಂಧ? ನನ್ನ ಪಡ ನಾನು ತಿಂದೇನು. ಮಗ ಚೆಂದಾಗದೆ, ಬರ್ತಾರೆ ಇನ್ನೊಂದು ಒಂದೊಂದುವರೆ ತಿಂಗಳು. ನನಗೆ ಈ ಮನೆ ಕೆಲಸ ಒಂದು ಬೇಗ ಮುಗಿದ್ಬಿಟ್ರೆ ಕರ್ಕೊಬರ್ಬೋದು. ಈ ಧೂಳು ಪಾಳು ನಂಗೆ ಮಗ ಕರ್ಕೊಬರೋಕೆ ಕಷ್ಟ, ಅದಕ್ಕೆ. ಹ್ಞೂ ಹ್ಞೂ, ಇದೆಲ್ಲ ಅಚ್ಚುಕಟ್ಟು ಮಾಡಿಬಿಟ್ಟೆ ಕರ್ಕೊಬನ್ನಿ. ನನಗೆ ಅಪ್ಪರೇ, ತಪ್ಪು ತಿಳ್ಕೊಬೇಡಿ. ಈ ಕೆಲಸದವರು ಆ ಮೇಸ್ತ್ರಿ ಎಲ್ಲ ಸೇರ್ಕೊಂಡು ಕೆಲಸನ ಅಡಾವುಡಿ ಮಾಡ್ತಾರೆ. ನಾನು ನಿಮ್ಗೆ ಹೇಳ್ಬೇಕು ಅಂದ್ಕೊಂಡೆ. ಅರೆ ನೀವೇನು ಅನ್ಕೋತೀರೋ, ಮೊದಲೇ ನಿಮ್ಮ ಸ್ನೇಹಿತ ಅಂತ ಹೇಳಿದ್ರಿ ಆ ಮೇಸ್ತ್ರಿ, ಅದಕ್ಕೆ ಸುಮ್ಕಾದೆ. ಏನು ಓದೋದಂಗೆ ಬಂದು ಬಂದಂಗೆ ಒಂದೊಂದು ದಿವಸ ಬರ್ತಾರೆ, ಒಂದೊಂದು ದಿವಸ ಬರೋದೇ ಇಲ್ಲ. ಬಂದವರು ಅರ್ಧ ದಿವ್ಸಕ್ಕೆ ಹೊಂಟೋಯ್ತಾರೆ. ಯಾವ್ದು ತಗತ್ತಾರೋ ಅದಲ್ಲೇ ಬಿಸಾಕ್ತಾರೆ. ಎಂತೆಂಥ ಚೆನ್ನಾಗಿರೋ ಸಾಮಾನುಗಳೆಲ್ಲ ಕಸಕ್ಕೆ ಹಾಕ್ಬಿಡ್ತಾರೆ. ಸುಮ್ಕೆ ನಿಮ್ಮ ಹತ್ರ ದುಡ್ಡು ಕಿತ್ಕೊಂಡು ಇನ್ನೊಂದಷ್ಟು ತರಿಸ್ತಾರೆ. ಹೊಸಿ ನಿಂತ್ಕೊಂಡು ನೋಡ್ಕೊಂಡ್ರೆ ಒಳ್ಳೇದಿತ್ತು. ಹಿಂಗಂತೀನಿ, ಬೇಜಾರು ಮಾಡ್ಕೊಬಿಡ್ರಿ. ನಾನು ನೋಡಿದ್ದ ಹೇಳ್ತೇವನಿ. ಓ ಹೋ, ಹಿಂಗೆಲ್ಲ ಮಾಡ್ತಾವ್ರೋ? ಹ್ಞೂ ಸರಿ ಸಿದ್ದಪ್ಪ, ನಾನು ಅದ್ರ ಬಗ್ಗೆ ವಿಚಾರಿಸ್ಕೋತೀನಿ. ನೀನು ಹೇಳಿದ ಒಳ್ಳೆ ಕೆಲಸ ಆಯಿತು. ಆಮೇಲೆ ಇನ್ನೊಂದು ಸಿದ್ದಪ್ಪ, ಹಂಗೆ ನಾನು ನಿನ್ನ ಕಣ್ಣು ಕಂಡು ಬಂದಾಗ ಕೇಳು ಅವ್ರನ್ನ ಏನು ಎತ್ತ ಅಂತವ. ಇಲ್ಲ ನನ್ಗಾರ ಹೇಳು. ಹಾಂ, ನೀನು ಹೋಯ್ತಾ ಬತ್ತಾ ನೋಡ್ಕೋತಾ ಇರು, ಆಯಿತಾ? ನಾನು ಅದೇ ಮಾವಯ್ಯಂದೊಂದು ತಲಬಿಸಿನಾಗೆ ಇಷ್ಟು ದಿವಸ ಓಡಾಡ್ತಿದ್ದೆ. ಇನ್ಮ್ಯಾಕೆ ಮಾವ ಇಲ್ಲೇ ಇರ್ತಾನೆ, ನಾನು ಇಲ್ಲೇ ಇದ್ದೇನೆ ಯಾವಾಗಲೂ. ನಿನ್ನ ತೋಟದಲ್ಲೇ ಕೆಲಸ. ಪಿತಪ್ಪೆ ಅತ್ತಾಗಿತ್ತಾಗೆ ಅಂತ ಕರ ಹೋದಾಗ ಹೊಸಿ ನೋಡ್ಕೊ. ಹ್ಞೂ ಆಯ್ತು ಆಯ್ತು ಅಣ್ಣಾರ, ಆಯಿತು, ನೋಡ್ಕೋತೀನಿ. ಸರಿ, ನೀವು ಊಟ ಮಾಡಿ, ನಾನು ಬರ್ತೀನಿ. ಆ ಪಾತ್ರೆ ಎಲ್ಲ ಉಂಡ್ಬಿಟ್ಟು ಅಲ್ಲಿ ಈಚೆಗೆ ಇಕ್ರಿ. ನನ್ನ ಹೆಂಡ್ರು ನನ್ನ ಮಗಳು ಬರ್ತಾರೆ, ತಗೊಂಡೋಗಿ ತೊಳ್ಕೊ ಬರ್ತಾರೆ. ನೀವೇನು ಮುಟ್ಟಕ್ಕೆ ಹೋಗ್ಬೇಡ್ರಿ ಆಮೇಲೆ ಮತ್ತೆ. ಏ ಒಳ್ಳೆ ಚೆನ್ನಾಗಿ ಕೇಳಿದೆ, ಊಟ ಕೊಟ್ಟಿರೋದಲ್ಲೇ ಪಾತ್ರೆ ನಿಮ್ಮ ಕೈಲಿ ತೋರ್ಸಾನೆ. ನಾನು ಹೆಂಗೋ ತನ್ನ ಕೈಲಾಗಿ ತೊಳ್ಕೊತೀನಿ ತಕೋ. ಒಳ್ಳೆ ಮಾತು ಹೇಳಿದ್ರಿ, ಇಕ್ರಿ ಸುಮ್ಕೆ, ಅವ್ರು ಬಂದು ತೊಳ್ಕೊಡ್ತಾರೆ ಕಣ. ಹಂಗೆ ಆ ಮನೆಯ ಒರ್ಸ್ಗುಡ್ಸಕ್ಕೂ ಹೇಳಿವ್ನಿ. 2-3 ದಿವಸ ಆಗೋಯ್ತು ನೀವು ಬಂದಿರ್ಲಿಲ್ವಲ್ಲ, ಮನೆಯೆಲ್ಲ ಧೂಳು ಇರ್ದಂಗೆ ಆಗದೆ. ಹೇಳಿವ್ನಿ, ಬಂದು ಒಂಚೂರು ಒರ್ಸ್ಗುಡ್ಸಮ್ಮಿ ಅಂತವ, ಬತ್ತೀನಿ ಇಂದವಳೆ. ಏ ಪಾಪ ಸಿದ್ದಪ್ಪ, ಅವಮ್ಮನು ಪಾಪ ಮನೆ ಕೆಲಸ ಮಾಡಿ ಕೂಲಿ ಕೆಲ್ಸಕ್ಕೆ ಹೋಗಿ ಇಲ್ಲಿ ಬಂದು ಬೇರೆ ಮಾಡತ್ತೆ, ನೀನು ಸುಮ್ಕಿರೋ. ಯಾ ಅಣ್ಣರೇ, ಈಗ ಹಂಗೇನಿಲ್ಲ ಕಣೆ ಹೇಳಿ, ಅವಳು ಕೂಲಿ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು. ಇವತ್ತು ಅವಳು ಕೆಲ್ಸದ ಮೇಸ್ತ್ರಿ ಕೆಲ್ಸ ಇಲ್ಲ ಅನ್ನಂತೆ ವಾಪಸ್ ಬಂದವಳೆ. ಅವಳು ಇದ್ದಿದ್ರೆ ಇಲ್ದಿದ್ರೆ ಇದು ನಾನು ಅಲ್ಲಿ ಅಡುಗೆಯಲ್ಲಿ ನಿಮಗೆ ಮಾಡಿಕೊಟ್ಟೇನು. ಅವಳು ಮನೇಲಿರೋದಕ್ಕೆ ಪಟ್ಟನ್ ತುಪ್ಕೊಂಡು ಹೋಗಿ ಅಡುಗೆ ಮಾಡ್ಸ್ಕೊ ಬಂದಿದ್ದು. ಈಗ ಮನೆಗೆ ಕೂತೋಳೆ, ಯಾವುದೋ ಒಂದೆರಡು ಬಟ್ಟೆ ಇದು ಒಗಿತಾವಳೆ, ಬತ್ತಾಳೆ ತಕೊಳ್ಳಿ. ಸರಿ ಕಣಪ್ಪ. ನೋಡ್ದೇನ್ರಿ, ಕೊಡೋ ಕಾಸು ಕೊಡೋರು ಕೊಡೋದು ಬಿಟ್ಟು ಇವನ್ ಗಾಡಿ ತಗೋಬೇಕಾಗಿತ್ತೆ. ಈಗ ಹೇಳ್ದಿರ ಕೇಳ್ದಿರೋ ಗಾಡಿ ತಕ ಬಂದವನೇ. ಮೆಲ್ಲಗೆ ಮಾತಾಡಿ, ಯಾಕಂಗೆ ಕಿಚ್ಕತ್ತಿದ್ದಿ? ಯಾರು ಕೇಳಿಸ್ಕೊಂಡ್ರೆ? ನೀನು ಸುಮ್ಕೆ ಮನೇಲಿ ರಾಮಾಯಣ ಮಾಡ್ತೀಯೇ? ಯಾರ ಕೇಳಿಸ್ಕೊಂಡರು? ಅವ್ನ ಹೆಂಡ್ರು ಮಗಳನ್ನ ಕರ್ಕೊಂಡು ಗಾಡಿ ತಂದೋನೆಯಾ, ಇವ ನೋಡಿಲಿ ಅಂತ ತೋರಿಸ್ಬಿಟ್ಟು ಕುಂಡಿಸ್ಕೊಂಡು ಹೋದ, ಪೂಜೆ ಮಾಡ್ಸ್ಕೊ ಬರ್ತೀವಿ ಅಂತ. ಓ, ಮನೆಯಾಗಿಲ್ವೇ? ಅಲ್ಲ, ಒಂದು ಮಾತು ತಕೊಳಕ್ ಮುಂಚೆನಾರ ನಮ್ಗೊಂದು ಮಾತು ಹೇಳಿಲ್ಲ. ತಕೊಂಡ್ಮೇಲೂ ಬಾರವ ಪೂಜೆಗೆ ಅಂತ ನಮ್ಮನ್ನೊಂದು ಮಾತು ಕರೀಲಿಲ್ಲ. ಇಷ್ಟ ಬಂದಾಗ ತಕೊಂಡ ಬಂದು ಹೆಂಡ್ರು ಮಗಳನ್ನ ಕರ್ಕೊಂಡೋದ. ನಾವು ಮಾಡ್ಕೊಟ್ಟಿದ್ದಕ್ಕಲ್ವೇ? ನಾವು ಕಷ್ಟ ಅಂದಾಗೆಲ್ಲ ಕೈ ಹಿಡಿತೀವಿ, ಇವ್ರಿಗೆ ಮಾತ್ರ ದುಡ್ಡು ಸಿಕ್ತಾಗ ನಾವು ಕಾಣಕ್ಕೆ ಹೋಗೋಕ್ಕಿಲ್ಲ.
ಸುಮ್ಕಿರೆ, ಯಾಕೆ ಸಣ್ಣ ಪುಟ್ಟದಕ್ಕೂ ಮನೇಲಿ ರಾಮಾಯಣ ಮಾಡ್ಕತಿ? ಈಗೇನು ನೋಡೋಗಿದ್ದು, ನಮ್ಮ ಮಗ ತಾನೇ ತಗೊಂಡಿರೋದು. ಅವ್ನು ಬೀದಿಗೆ ಬಿದ್ದಾಗಲೂ ತಡ್ಕೊಳಕ್ಕಾಗಿಲ್ಲ, ಅವ್ನು ಚೆನ್ನಾಗಿ ಬದುಕುವಾಗಲೂ ತಡ್ಕೊಳಕ್ಕಾಗಿಲ್ಲ ಅಂದ್ರೆ ಹೆಂಗೆ ಕಣೆ? ಅವ್ನ ಹೆಂಡ್ರು ಮಗಳನ್ನ ತಾನೇ ಕರ್ಕೊಂಡು ಹೋನೆ, ನೀನು ಕರ್ಕೊಂಡೋಗಿಲ್ಲ ಅಂತ ಸಿಟ್ಟೆ. ಅದೇನು ಕಾರ್ ಕೆಟ್ಟೋಯ್ತೆ, ಒಬ್ರ ಮೇಲೆ ಒಬ್ರು ಕುತ್ಕೊಳಕ್ಕೆ ಹೋಯ್ತೀರಿ? ಈಗ ಅಷ್ಟರಲ್ಲಿ ಹಿಡಿಯೋದು ಅಷ್ಟು ಜನ ಹೋಗೋರೆ, ಇನ್ನೊಂದು ಕಿತ್ತಾವಾಗ ನೀನು ಕರ್ಕೊಂಡೋಯ್ತಂತ ತಗೋ. ಗಾಡಿ ಇರಲಿಲ್ವಲ್ಲ, ಅದನ್ನು ಮಾರ್ಕೊಂಡಿದ್ದ ಅವಾಗ, ಅದಕ್ಕೆ ತಗೊಂಡವನೆ. ಈಗೇನು ನೋಡೋಗಿದ್ದು, ಸುಮ್ಕಿದ್ಬಿಡು, ಅದನ್ನೆಲ್ಲ ದೊಡ್ಡದು ಮಾಡ್ಕೊಳಕ್ ಹೋಗ್ಬೇಡ. ಹೇಳ್ಬೇಕು, ಕೊಡೋರು ಕೊಟ್ಟಿಲ್ಲ ಅನ್ನೋದು ನಿನ್ನ ನಿಷ್ಠೂರ. ಆಯಿತು, ಕೊಡೋ ಅಂತ ಹೇಳೋರೆ ಕೊಡಲ್ಲ ಅಂದಾನೆ, ಇಲ್ಲ ಕೊಟ್ರವ್ರೆ ಕೊಟ್ಟೋರು ಬಿಟ್ಟಾರೆ. ಆಯ್ತದ ಹೆಂಗೋ, ನೀ ಸುಮ್ಕಿರು. ಈ ಗಾಡಿ ಇಲ್ಲರೋ ತಗೊಂಡವನೇ, ಅದನ್ನೇನು ಇದು ಮಾಡೋಕ್ಕೋಗ್ಬೇಡ. ಅದು ನಂಗೆ ಗೊತ್ತು ಕಣ, ನೋಡಿವ್ನಿ ನಾನು ಈ ಗಾಡಿಯ ಮಧ್ಯಾಹ್ನ ಗೊತ್ತು. ಯವ್ವ ಯವ್ವ, ಅಪ್ಪಾಜಿ ಇಷ್ಟು ಬೇಗ ಬಂದಿದ್ದೀರಿ ಇವತ್ತು? ವಾ, ನೀನು ಯಾಕೆ ಇವತ್ತು ಬಂದೆ? ಏನು ಬೇಕಾಗಿತ್ತೆ? ಏನಿಲ್ಲ, ಆ ಮಗ ಮನ್ಗಿತ್ತು, ಹಂಗೆ ಕಾಲು ಜೋಮಿರ್ದಂಗೆ ಅದು ತಿರ್ಗಾಡ್ಕೊ ಬಂದೆ. ಅಪ್ಪಾಜಿ ದನಿ ಆಯ್ತಲ್ಲ ಅದಕ್ಕೆ. ಎಲ್ಲಿ ಮನೆಯಾಗ ಯಾರು ಕಾಣಿಸ್ತಿಲ್ಲ? ಏ, ನಿಮ್ಮ ಅಣ್ಣ ಬಂದಿದ್ನಲ್ಲ, ಹೊಸ ಗಾಡಿ ತಗೊಂಡವನಂತೆ, ಎಂಡ್ರನ ಮಗಳನ್ನ ಕುಂಡಿಸ್ಕೊಂಡು ಹೋದ, ಪೂಜೆ ಮಾಡ್ಸ್ಕೊ ಬರ್ತೀವಿ ಅಂತವ. ವಾ, ಬತ್ತಾ ಅಲೇ? ಇದೇನೇ ತಾಯಿ, ನಿನಗೂ ಗೊತ್ತೇ? ಹ್ಞೂ ಕಣವ, ಅದು ನಮ್ಮ ಮನೆಯವರೇ ಹೇಳಿದರು. ಅಣ್ಣ ಹೋಗಿ ಅವ್ರ ಫ್ರೆಂಡ್ ಅಂಗಡಿಲೇ ಗಾಡಿ ಬುಕ್ ಮಾಡಿದ್ನಂತೆ, ಅವ್ರು ಹೇಳಿದ್ರಂತೆ. ಮೊನ್ನೆ ದಿವಸ ಬಂದಾಗಲೇ ಹೇಳ್ಬಿಟ್ಟವ್ರು, ನಿಮ್ಮ ಅಣ್ಣ ಹಿಂಗೆ ಬುಕ್ ಮಾಡೋನೆ ಬರ್ತದೆ ಅಂತ. ವಾ, ಎಲ್ಲರಿಗೂ ಗೊತ್ತು, ನನಗೆ ಗೊತ್ತಿಲ್ಲ ಕಣೆ ಹೇಳು. ಸರಿ, ಹೋಗಿ ಮನಿಕ ಹೋಗು, ಉಣ್ಣಕ್ಕಿಕ್ತೀನಿ, ಅನ್ನಕ್ಕಿಕ್ಕಿದ್ದೀನಿ. ಇರಲಿ ಬಿಡವ. ಇವ್ರು ಫೋನ್ ಮಾಡಿದರು. ಏನಂತೆ? ಏನಿಲ್ಲ, ಮಾವನ್ನ ನಮ್ಮನೆಗೆ ಕರ್ಕೊಬಂದವ್ರಂತೆ. ಮಾವ ಹಿಂಗೆ ಅದೇ ಹುಷಾರಿರ್ಲಿಲ್ವಲ್ಲ, ಅಲ್ಲಿ ಅತ್ತಮ್ಮ ಏನೋ ಚೆನ್ನಾಗಿ ನೋಡ್ಕೋತಿರ್ಲಿಲ್ವಂತೆ, ಅದಕ್ಕೆ ಇವ್ರು ಹೋಗಿ ನೋಡ್ಬಿಟ್ಟು ಬೇಜಾರಾಯಿತು ಅಂತೇಳಿ ಇಲ್ಲಿಗೆ ಕರ್ಕೊಬಂದ್ಬಿಟ್ಟವ್ರಂತೆ. ಹಾಂ, ಇದೇನೇ ತಾಯಿ ಹಿಂಗೆ ಹೇಳ್ತಿದ್ದಿ? ಅಲ್ಲ, ಹುಷಾರಿಲ್ದೇ ಇರೋರ್ನ ಕರ್ಕೊಬಂದು ನಿಮ್ಮ ಮನೇಲಿ ಮಾಡಿಕೊಂಡ್ರೆ ಯಾರು ನೋಡ್ಕೊಳ್ಳೋರು? ಅಲ್ಯಾರು ಹೆಂಗಸ್ರವ್ರೆ ಅಡುಗೆ ಮಾಡು ಇಕ್ಕಕ್ಕೆ? ನಿನ್ನ ಗಂಡ ಅವನಿಗೆ ಮಾಡ್ಕೊಳಕ್ಕೆ ಬರೋಕ್ಕಿಲ್ಲ, ಅವನೋಗ ಅವ್ರ ಮಾವ ನೋಡ್ಕೊಂಡಾನೆ. ಅವ್ರ ಮನೆಗೆ ಅವ್ರ ಹೆಂಡ್ರು ಮಕ್ಳು ಹೆಂಗೋ ನೋಡ್ಕೊಳ್ಳೋರು. ಇವಯ್ಯ ಸುಮ್ಕೆ ಯಾಕೆ ಹೋಗಿ ಕರ್ಕೊಬರಕೋದ? ಇದೇನವ ಹಿಂಗಂತಿ? ಅವ್ರ ಮನೆಗೆ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಂತಲ್ವೇ ಕರ್ಕೊ ಬಂದಿರೋದು? ಅದು ಸರಿ, ಊಟ ಉಪಚಾರಕ್ಕೆ? ಲೇ ಪದಿ, ಅದೇನಂತ ಮಾತಾಡ್ತಿಲೆ? ಅವ್ರ ಮಾವ ಅಂದರೆ ಅವ್ರು ಬೇರೆಯವ್ರು ಕೊಟ್ಟಿದ್ರೇನೆ, ಅವ್ರ ಅಪ್ಪಗಿಂತ ಹೆಚ್ಚಲ್ವೇನೆ? ಅವ ಏನು ಅವ್ರ ಮನೆಗೆ ಸರಿಯಾಗಿ ನೋಡ್ಕೊಳಕ್ಕಿಲ್ಲ ಅಂದಾಗ ಕರ್ಕೊಂಬರ್ದಿರ ಏನೇನು ಮಾಡಾರು? ಹೆಂಗೋ ಕರ್ಕೊ ಬಂದವ್ರಿಗೆ ವ್ಯವಸ್ಥೆ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ವೇ? ಮಾಡ್ಕೋತಾರೆ ತಕೋ, ನೀನು ಸುಮ್ಕೆ ಏನೇನೋ ಮಾತಾಡ್ಬೇಡ. ಅಯ್ಯ, ನಾನೇನು ಅನ್ಬಾರ್ದಂದೆ? ಅಲ್ಲ, ಈ ವೈನೇ ಒಬ್ಬಂಟಿ ಗಂಡಸು, ಇನ್ನು ಮಗಳನ್ನ ಮನೆಗೆ ಕರ್ಕೊಂಡೋಗಿಲ್ಲ, ಇವ್ರು ಹೆಂಗೆ ಅವ್ರಿಗೆ ಮಾಡಿಕರು? ಈ ಮಧ್ಯೆ ಏನಾರ ಆಮೇಲೆ ನಮ್ಮ ಮಾವಂಗೆ ಹುಷಾರಿಲ್ಲ ಬಾ ಅಂದರೆ ಈ ಬಾಣತಿ ಹೋಗಿ ಏನು ಮಾಡಾಳು ಅಂತ ನಾನು. ಓ, ಅನ್ಬಿಡ್ತಾನೆ ಅನ್ಬಿಡ್ತಾನೆ, ಆಗ ಅನ್ಬಿಟ್ರೆ ಕಳ್ಸ್ಬಿಟ್ಟಾರೆ ಹಸಿ ಬಾಣತಿಯ. ಹಂಗೇನು ಮಾಡೋಕ್ಕಿಲ್ಲ, ಸತೀಸಂಗು ಎಲ್ಲ ಗೊತ್ತದೆ. ಏನೋ ಅವ್ರ ಮಾವ ಹೆಂಗೆ ಅಲ್ಲಿ ಸಂದಾಕ್ ನೋಡ್ಕೊಳಕ್ಕಿಲ್ಲ ಅನ್ನೋ ಕಷ್ಟಕ್ಕೆ ಕರ್ಕೊ ಬಂದವ್ರೆ, ಏನೋ ಒಂದು ವ್ಯವಸ್ಥೆ ಮಾಡ್ತಾರೆ ತಕೋ. ಅಷ್ಟಿಲ್ದಿರ ಅಷ್ಟು ಜವಾಬ್ದಾರಿಯಿಂದ ಕರ್ಕೊಂಬರಕ್ಕಾಗತ್ತೆ ಹುಷಾರಿಲ್ದಿರೋರ್ನ ಅವ್ರ ಮನೆಯಿಂದ? ಅಷ್ಟಿಲ್ದಿರ ಅವ್ರ ಮನೆಯವ್ರು ತಾನೇ ಕಳ್ಸ್ಕೊಟ್ಬಿಟ್ಟಾರೆ. ಏನೋ ಒಳ್ಳೆ ವ್ಯವಸ್ಥೆ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ನಾನು ಈ ಬಾಣ್ತಿ ತಂಟೆಗೆ ಬರ್ದಿರೋ ಹೋದರೆ ಸಮಾಧಾನ. ನಮಗೇನಾಗಬೇಕು, ಅವ್ರ ಮಾವುಂಟು ಅವರುಂಟು. ಏನೋ ಹುಷಾರಿಲ್ಲ ಅಂದ್ರಲ್ಲ, ಯಾವಾಗಾರ ನಾವು ಹೋಗಿ ನೋಡ್ಕೊಬರ್ಬೇಕು. ಅವ್ರ ಮನ್ಗೆ ಹೋಗೋಕೆ ಒಮ್ಮನ ಮಕ್ಳು ನೋಡೋಕೆ ಬೇಜಾರಿತ್ತು, ಈಗೆಲ್ಲ ಬಂದವ್ರನ್ನ ಹೋಗಿ ನೋಡ್ಕೊಬರ್ಬೇಕು ಕಣೇಳಿ. ಹ್ಞೂ ಹ್ಞೂ, ನಾನು ಹೋಗ್ಬೇಕಾಗಿತ್ತು, ಹೋಗೇ ಇರಲಿಲ್ಲ. ಈಗಿಲ್ಲ ಆದರೆ ಒಂದು ಕಿತ ಹೋಗ್ಬಿಟ್ಟು ನಾನು ನೀನು ನೋಡ್ಕೊಬರೋಣ, ಆಮೇಲೆ ಪ್ರಶಾಂತನೂ ಕಳ್ಸೋಣ.
ಮತ್ತು ತಾಯಿ ಇನ್ನೇನಂದ್ರು? ನಿನ್ಗೇನಾರ ಅಂದರೆ ಯಾವಾಗ ಬರ್ತಾರಂತೆ? ನಾಳೆ ನಾಡಿದ್ದು ಬಿಟ್ಕೊಂಡು ಬರ್ತೀನಿ ಅಂದರು. ನನಗೇನು ಅಂದಿಲ್ಲ, ಮಗ ಹೆಂಗದೆ ಅಂತ ಕೇಳಿದ್ರು ಅಷ್ಟೇ. ಅದೇ ಮಾವಯ್ಯ ಬಂದವ್ರೇನ್ರಲ್ಲ, ನಾನು ಇದೇನಪ್ಪ ಹೆಂಗೆ ಮಾಡ್ತಾರೆ ಇವರು ಒಬ್ಬರೇ ಅಂದೆ. ಅದಕ್ಕೇನೋ ಸೀತಾ ಮತ್ತೆ ನಾ ಕೇಳಿ ನೋಡ್ತೀನಿ ಬರ್ತಾಳೇನೋ ಅಂತ ಹೇಳಿ ಹಂಗಂದರು. ಸೀತಾ ಮತ್ತೆ ಬಂದರೆ ಒಂಚೂರು ಮನೆ ಊಟ ಎಲ್ಲ ನೋಡ್ಕೊತದೆ. ವಾ, ಸೀತಾ ಮತ್ತೆ ಅಂದರೆ ನಿಮ್ಮ ಮಾವನ ತಂಗಿ, ಆ ಒಮ್ಮನ ಕೈಲೆಲ್ಲ ಮಾಡೋಕ್ಕಾಗತ್ತೆ? ಅವ್ರ ಮನೆ ಕೆಲಸ ಮಾಡೋಕ್ಕೇನೋ ಆಯ್ತದೆ, ಇನ್ನೂ ಅಂತ ಏನು ವಯಸ್ಸಾಗಿಲ್ಲ. ಆದ್ರೂ ಅವ್ರ ಮಗ ಅಲ್ಲಿ ಕೆಲಸ ಇರ್ತದೆ ಅಂತೇಳಿ ಕಲ್ಸಕ್ಕಿಲ್ಲ ಎಲ್ಲುವೆ. ಈಗೇನು ಮಾಡ್ತಾನೋ ಗೊತ್ತಿಲ್ಲ. ಇವ್ರು ಮಾತಾಡಿದ್ರೆ ಒಪ್ಕೋತಾನೇನೋ. ಮಾವ ಹಿಂಗೆ ಸ್ಯಾನೆ ಏನೋ ಕೊಟ್ಬಿಟ್ಟವ್ರು ಕಣವ, ಊಟಕ್ಕೆ ಸರಿಯಾಗಿ ಕೊಟ್ಟಿಲ್ವಂತೆ ಮಾವಯ್ಯ ಮನೀತವೆಲ್ಲ ಅಂತೇಳಿ ಬರೀ ಗಂಜಿ ಕುಡ್ಸೋಳಂತೆ ನಮ್ಮ ಅತ್ತೆ. ಅದಕ್ಕೆ ಇವ್ರು ಹೋಗಿ ನೋಡ್ಬಿಟ್ಟು ಕೇಳ್ಬಿಟ್ಟು ಕರ್ಕೊಬಂದ್ಬಿಟ್ಟವ್ರೆ. ಅಯ್ಯೋ ನಂಗೆ ಕೆಟ್ನಿ, ಅಯ್ಯ ಅದೇ ಅಂತ ಬಿಕ್ನಾಸಿ ಹೆಂಗೆ ಸೊಬಾ ಕಟ್ಕೊಂಡು ಗಂಡಂಗೆ ಮಾಡೋಕ್ಕಿಲ್ವೇ? ಅವನೊಬ್ಬ ಮಗ ಸೀಮ್ಗಿಲ್ದೋನು. ಏನು ಕತೆನೋ, ಈಗ ಇಲ್ಲಿ ಕರ್ಕೊಬಂದವ್ರೆ, ಹುಷಾರಾದರೆ ಸಾಕು. ಅದು ಸರಿ ತಾಯಿ, ಮನೆ ಕೆಲಸ ಎಲ್ಲವರೆಗೂ ಬತ್ತಂತೆ? ಹ್ಞೂ ಅಪ್ಪಾಜಿ, ಗೋಡೆ ಎಲ್ಲ ಎಪ್ಸೋರಂತೆ, ಮೇಲೆ ತಾರಸಿ ಹಾಕ್ಸ್ಬಿಟ್ಟು ಆಮೇಲೆ ಒಳಗಿನ ಕೆಲಸ ಶುರು ಮಾಡ್ಕೋತೀವಿ ಅಂತ ಅಂತಿದ್ರು. ರೀ, ನೀವು ಇವಾಗ ಹೆಂಗಿರು ಫ್ಯಾಕ್ಟ್ರಿ ಕಡೆ ಅಷ್ಟು ಕೆಲಸ ಇಲ್ವಲ್ಲ, ಎಲ್ಲ ಅವ್ನು ನೋಡ್ಕೋತಾವನೆ. ಈ ತಾಟದ ಕತೆ ಬಿಡ್ರಿ, ನಾನು ಹೆಂಗೋ ಹೋಯ್ತಾ ಬರ್ತಾ ಇರ್ತೀನಿ. ಈಗೇನು ಮೆಣಸು ಹಾಕ್ಸ್ತಾ ಇರೋದಲ್ವೇ, ನೀವು ಹಸಿ ಅಳಿಯಂದ್ರಿಗೆ ಹೋಗಿ ಅಲ್ಲಿ ನೋಡ್ಕೊ ಬರ್ಬೇಕಾಯಿತು. ಪಾಪ ಒಂಟಿವರೆ ಹುಡುಗ, ಈಗ ಅವ್ರ ಮಾವನೂ ಮೂಲೆ ಸೇರ್ಕೊಂಡವ್ರೆ, ಈ ಎತ್ತಾಗೆ ಅಂತ ನೋಡ್ತದೆ. ಹೋಗೋಸಿ ಅದೇನೇನು ಆ ಮುಂದಿನ ಜಮೀನಾಗ ಏನೋ ಹಾಕ್ಸ್ತೀವಿ ಅಂದರು, ಅದೇನು ಎತ್ತೋ ಗೊತ್ತಿಲ್ದಿರ ಕೈ ಹಾಕ್ಬಿಟ್ಟ ಮೇಲೆ ಏನೋ ಮಾಡ್ಕೊಂಡವ್ರು. ಹೋಗಿ ಅದೊಂಚೂರು ನೋಡಿಕೊಂಡು ಆ ಮನೆ ಕಡೆಗೆ ಒಂಚೂರು ಹೊಡ್ ತಿರ್ಗಾಡ್ಕೊ ಬರೋಗ್ರಿ. ಹಂಗೆ ಜಮೀನ್ದಾರು ನೋಡ್ಕೊಂಡಂಗೆ ಆಯ್ತದೆ. ಪಾಪ ಸತಿ ಸುಂಗುವೆ ನಮ್ಮವರೊಬ್ರು ನನ್ನ ಜೊತ್ಕವ್ರು ಏನಾಗಾಯ್ತದೆ. ನಾವೆಲ್ಲ ಇಟ್ಕೊಂಡು ಆ ಹುಡುಗ ಒಂದೇ ಕಷ್ಟಪಡಬೇಕು. ಹ್ಞೂ ಹ್ಞೂ ನೀನು ಹೇಳೋದು ದಿಟ್ಟ. ಸರಿ ಹೋಯ್ತೀನಿ ತಗೋ, ಒತ್ತಾರನೇ ಬಿರ್ನೆದ್ದು ಸ್ನಾನ ಮಾಡ್ಕೊಂಡು ಅದು ಹೋಗ್ಬಿಟ್ಟು ಬರ್ತೀನಿ. ಬರೀ ಕೈಲಿ ಹೋಗಿ ಹೆಂಗೆ ನೋಡೋದು? ಒಂಚೂರು ಏನಾರ ರುಚಿಯಾಗಿ ನಾಷ್ಟ ಮಾಡಿಕೊಡ್ರಿ, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಅಪ್ಪಾಜಿ ಅಷ್ಟೇನು ಭಯ ಪಡೋಂಗಿಲ್ಲ ಅವ್ರಿಗೆ. ಪಾಪ ಇವ್ರು ಮುರಳಿ ಅವ್ರು ನೋಡು, ಅವರು ಸ್ಯಾನೆ ಸಹಾಯ ಮಾಡ್ತಾವ್ರೆ. ಅವಯಪ್ಪನೂ ಮನೆಗೆ ಯಾರೂ ಇಲ್ವಲ್ಲ, ಇಲ್ಲೇ ಹೋಯ್ತಾ ಬರ್ತಾ ಇರ್ತಾರಂತೆ, ಊಟ ತಿಂಡಿ ಎಲ್ಲ ಬೇಕಾದ್ರೆ ತಂದು ಕೊಡ್ತಾರಂತೆ. ಮುರಳಿ ಒಂಥರ ಇವ್ರಿಗೆ ಬಲ್ಗ ಇದ್ದಂಗೆ, ನಮ್ಮ ಕಷ್ಟ ಸುಖಕ್ಕೆಲ್ಲ ಸಂದಾಗ ಆಯ್ತಾರೆ. ಈಗ ಮಾವೇನು ಕರ್ಕೊಬರುವಾಗಲೂ ಅವರೇ ಜೊತೆಗಿದ್ರಂತೆ 2 ದಿವಸ. ನೀವು ಹೋಗ್ರಿ, ನೀವು ಹೋಗಿ ಅಲ್ಲೆಲ್ಲ ನಿಂತ್ಕೊಂಡು ನೋಡೋಗ್ರಿ, ಪರವಾಗಿಲ್ಲ. ಓ ಮುರಳಿ ಅಂದರೆ ನಿಮ್ಮ ಮಾವು ನಳಿ ಅಲ್ವೇನವ? ಒಳ್ಳೇದು ಒಳ್ಳೇದು, ಯಾರೋ ಒಬ್ಬರು ಇರ್ಬೇಕಂಗೆ ಕಷ್ಟ ಸುಖಕ್ಕೆ ಹತ್ರದಾಗೆ. ಕೆಲ್ಸಕ್ಕೆ ಬಾರದೇ ಇರೋರು 10 ಜನ ಇದ್ರೇನಂತೆ, ಹಿಂಗೆ ಕಷ್ಟಕ್ಕೆ ಹತ್ಕೊಳ್ಳೋರು ಒಬ್ರು ಇದ್ರೂ ಆನೆ ಬಲ ಇದ್ದಂಗೆ. ಸರಿ, ಒಳ್ಳೇದಿರಲಿ, ನಾನು ಹೋಗಿದ್ದು ಬರ್ತೀನಿ. ಹಾಂ.